ಅನಂತಪುರದಲ್ಲೊಂದು ಅಚ್ಚರಿ ನಿಗೂಢ ಬೋರ್ವೆಲ್. belagavi ಜಿಲ್ಲೆಯ kagvad ವಿಧಾನಸಭಾ ವ್ಯಾಪ್ತಿಯ ಅನಂತಪುರ ಗ್ರಾಮದಲ್ಲಿ ಅಚ್ಚರಿ ಘಟನೆ ಸಂಭವಿಸಿದೆ. ಅನಂತಪುರ ಗ್ರಾಮದ ರೈತ ವಿಜಯ ಅಪ್ಪಣ್ಣ ಗುಜರೆ ಎಂಬುವರ ಗದ್ದೆಯಲ್ಲಿ ಇದ್ದ ಬೋರ್ವೆಲ್ ಯಾವುದೇ ಇಂಧನ, ಸೌರಶಕ್ತಿ, ವಿದ್ಯುತ್ ಬಳಕೆಯಾಗದೆ ಸುಮಾರು 100 ಅಡಿ ಬಾನೆತ್ತರಕ್ಕೆ ನೀರು ಚಿಮ್ತಾ ಇದೆ. ಈ ವಿಸ್ಮಯಕಾರಿ ಘಟನೆಗೆ ಜನ ಅಚ್ಚರಿಗೆ ಒಳಗಾಗಿದ್ದಾರೆ. ರೈತರ ಜಮೀನಿನಲ್ಲಿ 20 ವರ್ಷಗಳ ಹಿಂದೆ ಸುಮಾರು 300 ಅಡಿ ಆಳಕ್ಕೆ ಬೋರ್ವೆಲ್ ಕೊರೆಯಲಾಗಿತ್ತು. ಸಾಕಾಗುವಷ್ಟು ನೀರು ಕೂಡ ದೊರಕಿತ್ತು. ಈ ಬೋರ್ವೆಲ್ ಗಾಳಿಯ ಒತ್ತಡದಿಂದ ಸುಮಾರು 15 ನಿಮಿಷಗಳ ಕಾಲ ಆಕಾಶದೆತ್ತರಕ್ಕೆ ನೀರು ಚಿಮ್ಮತ್ತೆ. ಈ ಬೋರ್ವೆಲ್ನಿಂದ ಉಳಿದ ನೂರಾರು ರೈತರ ಬೋರ್ವೆಲ್ಗಳಿಗೆ ಅಂತರ್ಜಲ ಕಾಯ್ದುಕೊಳ್ಳಲು ಉಪಯುಕ್ತವಾಗಿದೆ. ಕಾರಣ, ಈ ಬೋರ್ವೆಲ್ನಲ್ಲಿ ಇದ್ದ ನೀರು ಇನ್ನುಳಿದ ರೈತರ ಬೋರ್ವೆಲ್ಗಳಿಗೂ ನೀರೊದಗಿಸುತ್ತಾ ಇದೆ ಎಂದು ಸ್ಥಳೀಯ ರೈತರು ಅಚ್ಚರಿ ಸಂಗತಿಯನ್ನ ಹೇಳಿದ್ದಾರೆ. ಒಟ್ಟಾರೆಯಾಗಿ ಪ್ರಕೃತಿ ವಿಸ್ಮಯದ ಮುಂದೆ ಎಲ್ಲವೂ ಕೂಡ ನಿಗೂಢವಾಗಿರುತ್ತೆ. ಬೋರ್ವೆಲ್ನ ಅಚ್ಚರಿ ಸಂಗತಿಯನ್ನ ನೋಡಲು ಜನ ಮುಗಿಬೀಳ್ತಾ ಇದ್ದು, ರೈತ ವಿಜಯ ಸಂತಸ ವ್ಯಕ್ತಪಡಿಸಿದ್ದಾರೆ.
ಅಪ್ಪನ ಗುಜರಿ ಬೋರ 300 ಫೂಟ ಹೊಡೆದದ ರೀ. ಮೊದಲು ನೀರು ಇದ್ದಿದ್ದಿಲ್ಲ ರೀ. ಒಂದು ಅಚಾನಕ ಹಳ್ಳಕ್ಕೆ ನೀರು ಬಂದವು ರೀ. ಹಳ್ಳಕ್ಕೆ ನೀರು ಬರೋಣ ನಾವು ಒಂದು ಸ್ವಲ್ಪ ಮೋಟ್ರ್ ಹಚ್ಚಿ ನೀರು ಬಿಟ್ಟಿವಿ ರೀ. ಅದಕ್ಕೆ ಸಕ್ಸಸ್ ಆಗಲಿಲ್ಲ. ಅಡ್ಡ ಕೇಸಿಂಗ್ ಹಾಕಿ ಮುಚ್ಚಿ ಹಳ್ಳದ ನೀರು ಬಾಯ ಬಂದು ಬಾಯ ನೀರು ಬೋರಿಗೆ ಬಿಟ್ಟಿವಿ ರೀ. ನಮ್ಮ ಒಂದು ಇಲ್ಲಿ ಒಂದು 50-100 ಬೋರ್ ಅದಾವ ರೀ. ಅವು ಬೋರ್ ಎಲ್ಲ ಒಂದು 4 ತಾಸಿನಾಗ ಚಾರ್ಜ್ ಆದವು ರೀ. ಒಂದು ತಿಂಗಳು ನೀರು ಹೋದ ಬಳಿಕ ಒಂದು ವರ್ಷ ತನ ನೀರು ಕಮ್ಮಿ ಬೀಳಿಲ್ಲ ರೀ. ಈಗಾಗಲೇ ನಾವು ಇದೇ ಪ್ರಕಾರ ನೀರು ಬಂದ ಬಳಿಕ ಹಳದ ನೀರೆಲ್ಲ ಬೋರ್ನ್ಯಾಗ ಬಿಡೋಣ. ಕಂಪ್ಲೀಟ್ ನಮ್ಮ ಬೋರ್ಗಳೆಲ್ಲ ಸಕ್ಸಸ್ ಆಗ್ಯಾರ. ಒಂದು 100 ಬೋರ. ಅದಕ್ಕೆ ಒಂದು ತಿಂಗಳು ನೀರು ಹೋದವು ಅಂದ್ರೆ 11 ತಿಂಗಳು ನೀರು ನಮ್ಗೆ ಅಮಾದಾನ ಇರ್ತಾವೆ ರೀ. ಆಮೇಲೆ ಹಳದ ನೀರು ಬರೋದು ಅಟ್ಟ ನೋಡ್ಲತ್ತೀವಿ ರೀ. ಈಗಾಗಲೇ ಸರ್ಕಾರ ಕೆನಾಲ್ ನೀರು ಬಿಟ್ಟೈತ್ರಿ. ಆ ಕೆನಾಲ್ ನೀರ ಈಗ ಒಳಗೆ ಹೊಂಟಾವ್ರಿ. ಕೆನಾಲ್ ನೀರಿನಿಂದನ ನಮ್ಗೆ ಸಕ್ಸಸ್ ಆಗೈತ್ರಿ. ಮೇಲ್ಮಳಿಲಿಂದ ಹಳ್ಳ ಹರಿ ಇನ್ನೂ ಬಂದಿಲ್ರಿ. ಈಗ ಕೆನಾಲ್ ನೀರ ಬಂದದ್ದು ನೀರು ಅದಾವ್ರಿ. ಅದಕ್ಕೆ ಅವು ನೀರು ಈಗ ಒಂದು ತಿಂಗಳಾಯ್ತು ಹೊಂಟಾವ್ರಿ. ಈಗ ಆಗಲೇ ತುಂಬುತ್ತಾ ಬಂದೈತ್ರಿ. ಅದೊಂದು ಸ್ವಲ್ಪ ನಮಗೆ ಏನು ಸಕ್ಸಸ್ ಆಗೈತಿ ಅಂದ್ರೆ, ಅದು ಒಂದು ಸ್ವಲ್ಪ ಹೋಲಿಗೆ ನೀರು ಬಾರಡಿ ಹಚ್ಚಿ ಬಂದ್ ಮಾಡಿದ್ವಿ ಅಂದ್ರೆ ಏರ್ ಬರ್ತೈತ್ರಿ. ಅದು ಏರ್ ಬಂದು ಓಪನ್ ಆಯ್ತು ಅಂದ್ರೆ ಮತ್ತೆ ನೀರು ಸ್ಪೀಡ್ 4 ದಿವ್ಸ ಜಗ್ಲಕ್ ಶುರು ಮಾಡ್ತದೆ.
ಎಷ್ಟು ಫುಟ್ ಹೋಗತ್ರಿ?
ಹಾ, ಅದು 300 ಫೂಟ್ ಹೋಗ್ತೈತ್ರಿ. 300 ಫೂಟ್ ತುಂಬ್ಕೋ ತುಂಬ್ಕೋ ತುಂಬ್ಕೋತ ಏಕದಮ್ ಪ್ಯಾಕ್ ಆಯ್ತು ಅಂದ್ರೆ ಮುಂದೆ ಹೋಗುದು ಬಂದ್ ಆಗ್ತೈತ್ರಿ. ನಮ್ಮ ಬೋರ್ಗಳೆಲ್ಲ ಕಂಪ್ಲೀಟ್ ನೀರು ಸಾಕಷ್ಟು ನೀರು ಆಗ್ತಾವ್ರಿ. ಎಲ್ಲ ಮ್ಯಾಲ ಬರ್ತಾವ್ರಿ. ಒಂದು ತಿಂಗಳು ನೀರು ಹೋದವು ಅಂದ್ರೆ ಒಂದು ವರ್ಷ ತನ ನೀರು ಸಾಕಷ್ಟು ನೀರು. ಅದು ನಾವು ಏನು ಮಾಡಿದ್ವಿ ರೀ, ಅಲ್ಲಿದ ಒಂದು ಬೋರ್ ಎಂಟಿ ಇತ್ರಿ. ಅದ ಬಾವಿ ಒಳದ ಒಂದು ಹಿಂಗ ಒಂದು 20 ಫೂಟ್ ಹರಿದಿವ್ರಿ. ಅದನ್ನ ಹರಿದ ಅಡ್ಡ ಕೇಸಿಂಗ್ ಹಾಕಿದ್ವಿ ರೀ. ಅಡ್ಡ ಕೇಸಿಂಗ್ ಆ ಬೋರ್ಕ ಜಾಯಿಂಟ್ ಮಾಡಿದ್ವಿ ರೀ. ಜಾಯಿಂಟ್ ಮಾಡಿ ಹಳದ್ ನೀರ ಬಾಯಾಗ ಬಂದ್ರೆ ಬಾಯ ನೀರು ಅಡ್ಡ ಕೇಸಿಂಗ್ ಬಂದ ಸತತ 24 ತಾಸು ರಾತ್ರಿ ಹಗಲು ಒಂದು ತಿಂಗಳು ಹೋಗ್ತಾವ್ರಿ ನೀರು ಅದ್ರಾಗ. ಎಲ್ಲ ಒಳಗೆ ಕಂಪ್ಲೀಟ್ ಒಂದು ಹತ್ತತ್ರ ಒಂದು 4 ಮೋಟ್ರ್ ನೀರು ಹೋಗ್ತಾವ್ರಿ.